ಅಖಿಲ ಕರ್ನಾಟಕ ಕೊರಮರ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ. ಕೊರಮ ಸಮಾಜದವರು ಅತ್ಯಂತ ಶ್ರಮಜೀವಿಗಳಾಗಿದ್ದರಿಂದ ಜಗಜ್ಯೋತಿ ಬಸವಣ್ಣನವರು ಕೊರಮ ಸಮಾಜವನ್ನ ಅತ್ಯಂತ ಪ್ರೀತಿಯಿಂದ ಕಾಣ್ತಿದ್ರು ಎಂದು ಕಾರ್ಯಾಧ್ಯಕ್ಷ ಲಕ್ಷ್ಮೀನಾರಾಯಣ್ ಹೇಳಿದರು. ಆನೇಕಲ್ ತಾಲೂಕಿನ ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ ಅಖಿಲ ಕರ್ನಾಟಕ ಕೊರಮರ ಸಂಘದ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ನಡೆದ ರಾಜ್ಯ ಮಟ್ಟದ ಕೊರಮರ ವಾರ್ಷಿಕ ಸಭೆಯನ್ನ ಹಾಗೂ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಆಧುನಿಕ ಜೀವನ ಶೈಲಿಯಿಂದ ಕೊರಮ ಸಮಾಜದವರು ತಮ್ಮ ಕುಲಕಸುಬುಗಳನ್ನು ಮರೆತಿದ್ದಾರೆ. ಕೊರಮ ಸಮಾಜದ ಕುಲಕಸುಬು ಸಂಸ್ಕೃತಿಯ ಪ್ರತೀಕವಾಗಿದೆ. ಸಮಾಜದ ಯುವಕರು ಆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಕಾರ್ಯ ಮಾಡಬೇಕಿದೆ ಎಂದರು. ಶಿವಶರಣರಲ್ಲಿ ಅತಿ ಹೆಚ್ಚು ಕಾಯಕ ಮಾಡುವ ಜನಾಂಗವೆಂದರೆ ಅದು ಕೊರಮ ಜನಾಂಗವಾಗಿದೆ. ಜಾಗತೀಕರಣ ಹಾಗೂ ಆಧುನಿಕತೆಯ ಭರಾಟೆಯಲ್ಲಿ ಇಂದು ಕೊರಮ ಸಮಾಜದ ಕರಕುಶಲ ವಸ್ತುಗಳಿಗೆ ಬೇಡಿಕೆ ಕಡಿಮೆಯಾಗಿದೆ. ಆದ್ದರಿಂದ ಕೊರಮ ಸಮಾಜದವರು ಆರ್ಥಿಕವಾಗಿ ದುರ್ಬಲವಾಗ್ತಿರುವುದು ವಿಷಾದನೀಯ ಸಂಗತಿ ಎಂದರು. ಈ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷ ಗೋವಿಂದಪ್ಪ, ಸಂಘದ ತಾಲೂಕು ಅಧ್ಯಕ್ಷ ಸೋಮಶೇಖರ್ ಸಿವಿ, ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್ ಮಾತನಾಡಿ, ಕೊರಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಬೇಕೆಂಬ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಎಂದರು. ತಾಲೂಕಿನಲ್ಲಿ ಕೊರಮ ಸಮುದಾಯದ ವಿದ್ಯಾರ್ಥಿಗಳ ಪಟ್ಟಿ ಮಾಡಿಕೊಂಡು ಅವರ ಶೈಕ್ಷಣಿಕ ವಿದ್ಯಾಭ್ಯಾಸದ ಕಡೆಗೆ ಸಂಘವು ಗಮನ ವಹಿಸಲಿದ್ದು, ಅವರಿಗೆ ಅಗತ್ಯ ನೆರವನ್ನ ನೀಡಲು ಸಿದ್ಧವಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಡಿಎ ಅಧಿಕಾರಿ ಸುರೇಶ್, ಬೆಂಗಳೂರು ಜಿಲ್ಲಾ ಕಾರ್ಯಾಧ್ಯಕ್ಷ ಗೋವಿಂದಪ್ಪ, ಬಿಎಂಟಿಸಿ ಅಧಿಕಾರಿ ಸಂಪಂಗಿ ರಾಮಸ್ವಾಮಿ, ತಾಲೂಕು ಅಧ್ಯಕ್ಷ ಸೋಮಶೇಖರ್ ಸಿವಿ, ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್, ಗೌರವ ಅಧ್ಯಕ್ಷ ಮಂಜುನಾಥ್, ಕಾರ್ಯಾಧ್ಯಕ್ಷ ಲಕ್ಷ್ಮೀನಾರಾಯಣ್, ಬಿಎಂಟಿಸಿ ಸಿಬ್ಬಂದಿ ಚಂದ್ರಶೇಖರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರು ಹಾಗೂ ಜನಾಂಗದ ಹಿತಚಿಂತಕರಾದಂತಹ ಶ್ರೀಯುತ ಗೋವಿಂದಪ್ಪನವರಿಗೆ ಎಲ್ಲ ಕುಲಬಾಂಧವರ ಪರವಾಗಿ ಹಾಗೂ ಸ- ಅಖಿಲ ಕರ್ನಾಟಕ ಕೊರಮರ ಸಂಘ ಆನೇಕಲ್ನ ಅಖಿಲ ಕರ್ನಾಟಕ ಕೊರಮರ ಸಂಘ ಆರ ಪರವಾಗಿ ಹಾಗೂ ಸಂಘದ ಪರವಾಗಿ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಎಲ್ಲ ಕುಲಬಾಂಧವರ ಪರವಾಗಿ ಹಾಗೂ ಸಂಘದ ಪರವಾಗಿ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ಸಂಘದ ಪರವಾಗಿ ವೇದಿಕೆಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಮೋಕ್ಷಪ್ರದಾಯಕ ಶ್ರೀ ಗಣನಾಯಕ ಶ್ರಿತಜನ ಆ ಆ ರಾಗರತ್ನಾಮಯ ರಂಜುತಕಾಯ, ರಾಗರತ್ನಾಮಯ ರಂಜುತಕಾಯ, ತ್ರಿಗುಣಾತೀತ ಮೂಲದ, ತ್ರಿಗುಣಾತೀತ ಮೂಲದ ಶ್ರೀ ಗಣನಾಯಕ. ಭರತ ಸೇವಾ ಸುಮತಿ ಭಾರತ ಸೇವಾ ಸುಮತಿ ಕರುಣಾತೀತ ಕರುಣಾತೀತ ವಿಘ್ನ ವಿನಾಶಕ ಸುರವರ ನಾಯಕ, ಆ ಸುರವರ ನಾಯಕ ಶುಭ ಫಲದಾಯಕ, ಸುರವರ ನಾಯಕ ಶುಭ ಫಲದಾಯಕ, ಗುರುಜನ ಹೃದಯ ವಿಶಾಂತಿ ಪ್ರದಾಯಕ, ಗುರುಜನ ಹೃದಯ ವಿಶಾಂತಿ ಪ್ರದಾಯಕ, ಶ್ರೀ ಗಣನಾಯಕ ಶ್ರಿತಜನ ಪಾಲ, ಭೋಗಯೋಗ ಪರ ಮೋಕ್ಷ ಪ್ರದಾಯಕ, ಶ್ರೀ ಗಣನಾಯಕ ಶ್ರಿತಜನ ಪಾಲ.
ಈ ಕಾರ್ಯಕ್ರಮ ಇನ್ನೂ ಅದ್ಧೂರಿಯಾಗಿ ನಡೀಬೇಕಿತ್ತು, ಕಾರಣಾಂತರಗಳಿಂದ ಸ್ವಲ್ಪ ಕುಂಠಿತವಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಬಿ ಡಿ ಎ ಸೂಪರಿಂಟೆಂಡೆಂಟ್ ಆದಂಥ ಸುರೇಶ್ ಅವರಿಗೆ, ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರಾದ ಸೋಮಶೇಖರಣ್ಣವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಲಕ್ಷ್ಮೀನಾರಾಯಣ ಅವರೇ, ಖಜಾಂಚಿಗಳಾದಂಥ ನಮ್ಮ ನವೀನ್ ಅವರು, ಕಾರ್ಯಾಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು, ಪ್ರಧಾನ ಕಾರ್ಯದರ್ಶಿ ನವೀನ್ ಅವರೇ, ಹಾಗೂ ನಮ್ಮ ಇನ್ನೊಂದು ಹೆಸರು ಗೊತ್ತಿಲ್ಲ ನನಗೆ, ಸಂಪಂಗಿರಮಣ್ಣ ಅವರೇ, ನಮ್ಮ ಗೌರವಾಧ್ಯಕ್ಷರಾದಂಥ ಮಂಜಣ್ಣ ಅವರೇ ಹಾಗೂ ನಮ್ಮ ಚಿನ್ನಣ್ಣ ಅವರೇ, ಈಗ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ಅಖಿಲ ಕರ್ನಾಟಕ ಕೊರಮರ ಸಂಘ ಆನೇಕಲ್ ಸಂಘದಿಂದ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಓದಂಥವರಿಗೆ ಒಂದು ಪ್ರೋತ್ಸಾಹಧನ ನೀಡಬೇಕು ಅಂತ ಮೀಟಿಂಗಲ್ಲಿ ನಮಗೆ ಇವಾಗೂ ಬೇಸರನೇ. ನಮ್ಮ ಕೊರಮ ಜನಾಂಗದಲ್ಲಿ ನಮ್ಮ ತಾಲೂಕಲ್ಲೇ ಓಟೆ ಎರಡೂವರೆ ಸಾವಿರ ಇದೆ. ಆನೇಕಲ್ ತಾಲೂಕಲ್ಲಿ ಕೊರಮ ಜನಾಂಗದಲ್ಲಿ ಒಂದು ನಾಲ್ಕು ನಾಲ್ಕು ಸಾವಿರ ಜನ ಇದ್ದಾರೆ. ಹತ್ತೇ ಜನ ಮಕ್ಕಳ ಸಿಕ್ಕಿ ವಿಷಯ ಮುಟ್ಲಿಲ್ಲ ಅನ್ನೋದೇ. ಯಾಕಂದ್ರೆ ಎಲ್ಲ ಜನಾಂಗದವರು ಕಾರ್ಯಕ್ರಮ ಮಾಡ್ತಾರೆ, ಮೀಟಿಂಗ್ ಮಾಡಲಿಲ್ಲ ಯಾರಿಗೂ ಮಕ್ಕಳು ಮರಿಗೆ. ಯಾಕಂದ್ರೆ ಮೊದಲ ಪ್ರಾಮುಖ್ಯತೆ ವಿದ್ಯಾಭ್ಯಾಸ ಕೊಟ್ಟಾಗ ಮಾತ್ರ ಈ ದೇಶದ ಪ್ರಗತಿ ಮಕ್ಕಳಿಗೆ. ಯಾಕಂದ್ರೆ ಎರಡು ಎರಡು ಅವರ್ ಮೂರು ಅವರೆಲ್ಲ ಗೊತ್ತಿದ್ರು ಕೆಲವರು. ಆದಷ್ಟು ಬೇಗ ಕಾರ್ಯಕ್ರಮ ಮುಗಿಸ್ರಿ. ನಮ್ಮ ರಾಜ್ಯದ ಅವರು ಈ ನಮ್ಮ ಜ ಒಳ ಮೀಸಲಾತಿ ಏನು ಸದಾಶಿವ ಆಯೋಗದ ಒಳ ಮೀಸಲಾತಿ ವಿಚಾರದಲ್ಲಿ ಹದಿನೆಂಟು ಪರ್ಸೆಂಟ್ ಎಸ್ ಸಿ, ಏಳು ಪರ್ಸೆಂಟ್ ಎಸ್ ಟಿ, ಇಪ್ಪತ್ತೈದು ಪರ್ಸೆಂಟ್ ಏನಿದೆ ಮೀಸಲಾತಿ. ಜನ ಮಕ್ಕಳು ಒಂದು ಎಕ್ಸಾಮ್ ಬರೆದ್ರು ಅಂದರೆ ಅದರಲ್ಲಿ ನಮ್ಮ ಅರ್ಧ ಪರ್ಸೆಂಟು ಎಸ್ ಹೇಳಿ ಸೈಡಲ್ಲಿ ಇಟ್ಬಿಡೋಣ ಇವ್ರನ್ನ ಅನ್ನೋದಕ್ಕೆ ಇದೇ ಆನೇಕಲ್ಲು ಕೇಂದ್ರ ಮಿನಿಸ್ಟರ್ ಆಗಿರುವಂಥ ನಾರಾಯಣ ಸ್ವಾಮಿ ಅವರು ಮತ್ತು ಗೋವಿಂದ ನಾವು ಮಾತಾಡಲೇಬೇಕು, ಯಾರು ವಿಧಿ ಇಲ್ಲ. ಇದ್ರ ಬಗ್ಗೆನೇ ಇವತ್ತು ರಾಜ್ಯಾಧ್ಯಕ್ಷರು ಮತ್ತು ವೆಂಕಟೇಶ್ವರವರೆಲ್ಲ ಕೂತ್ಕೊಂಡು ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ಯಾಕಂತಂದ್ರೆ ಮನೆಯಲ್ಲಿ ಕಷ್ಟ ಬಿದ್ದು ಗಂಡ ಮನೆಗೆ ಬಂದ್ರೆ ಊಟ ಇಕ್ಕಮ್ಮಂದ್ರೆ ಇಕ್ಕೋದು, ಬಂದು ಅಂದ ತಕ್ಷಣ ಊಟ ಹಾಕಲ್ಲ ಅಂತ ಬೇಕು. ನಮ್ಮ ಹಿರಿಯರೆಲ್ಲ ಏನಿದ್ದಾರೆ, ಮೊದಲಿಗೆ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಆ ಸದಾಶಿವ ನೀವು ಬರಬೇಕು. ನಿಮಗೋಸ್ಕರ ಅಲ್ಲಿದ್ರು ಪರವಾಗಿಲ್ಲ, ಫ್ಯೂಚರಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ಆದ್ರೂ ಬೇಕಾಗಿದೆ ಮೀಸಲಾತಿ. ಸಿದ್ದರಾಮಯ್ಯನವರು ಒಂದು ಹುಡುಗಿ ಪ್ರಶ್ನೆ ಕೇಳಿದ್ರು, ಸ್ವಾಮಿ ನಾವು ಬ್ರಾಹ್ಮಣರು, ನಮಗೂ ಬಡವರು, ನಾವು ನಮಗೆ ಚೆನ್ನಾಗಿ ಓದ್ತಾ ಇದ್ದೀವಿ, ನಮ್ಗೆ ಸೀಟ್ ಸಿಗ್ತಾ ಇಲ್ಲ, ಯಾಕೆ ಕೊಡ್ತೀರಿ ಎಸ್ ಸಿ ಎಸ್ ಟಿಗೆ ಮೀಸಲಾತಿ, ಯಾಕೆ ಅವ್ರನ್ನೇ ಮೊದಲೇ ತರ್ತೀರಾ ಅಂತ. ಸಿದ್ದರಾಮಯ್ಯನವ್ರು ಏನು ಉತ್ತರ ಕೊಡೋದು ಅದಕ್ಕೆ? ಇನ್ನೂ ಎಷ್ಟು ವರ್ಷ ಕೊಡ್ತೀರಾ ನೀವು ಅಂತ ಕೇಳಿದ್ಲ ಹುಡುಗಿ. ಅದಕ್ಕೆ ಹೇಳಿದ್ದು, ನೋಡಮ್ಮ, ಒಂದು ಮನೆಯಲ್ಲಿ ಮೂರು ಜನ ಮಕ್ಕಳು ಹುಟ್ಟುತ್ತಾರೆ, ಆ ಮೂರು ಮಕ್ಕಳಲ್ಲಿ ಪೌಷ್ಟಿಕಾಂಶ ಕೊಡದೆ ಅಂಗವಿಕಲರಾಗಿ ಕೆಲವರು ಹುಟ್ಟುಬಿಟ್ಟಿರ್ತಾರೆ.
ಆ ಪೌಷ್ಟಿಕಾಂಶ ಅಂಗವಿಕಲರು ಕೊಟ್ಟು ಆ ಸರಿಸಮವಾದ ಮಕ್ಕಳ ಜೊತೆ ಈ ಮಗುನ ಬೆಳೀಲಿ ಅಂದ್ರೆ ಈ ಜಗತ್ತಲ್ಲಿ, ಈ ಪ್ರಪಂಚದಲ್ಲಿ ನಮ್ಮ ಶೂದ್ರರು ಅಂತ ಏನು ಹೊಲಕ್ಕೆ ಕರ್ಕೊಂಡು ಹೋಗೋರು, ನಾಲ್ಕು ಗಂಟೆಗೆ ಊಟ ಹಾಕೋರು, ಹೊಲ ಕುಯ್ಸೋರು. ನಮಗೆ ಒಳ್ಳೆ ಊಟ ಹಾಕ್ತಾರಲ್ಲ ಅಂತ ಓಡೋಗ್ತಾ ಇದ್ವಿ. ಓಡೋದ್ರೆ ಹಳ್ಳಿಯಲ್ಲಿ ಗುಂಡಿ ಮಾಡಿ ಅಲ್ಲಿ ಊಟ ಇಟ್ಬಿಟ್ಟು ಚೊಂಬು ಕೊಡದಿರ ನಮ್ಮ ಜೋಳದ ಎಲೆ ಬರುತ್ತಲ್ಲ, ಅದನ್ನು ಕುಯ್ದು ರೌಂಡ್ ಮಾಡಿ ನಮ್ಮಪ್ಪ ಬಾಯಿಗಿಡೋರು, ನೀರು ಒಯ್ತಾರೆ ಕುಡಿ ಅಂತ. ನಮಗೆ ಹೆಂಗಿರ್ಬೇಕಾದ್ರೆ ನಮಗಿಂತ ಹಿರಿಯರಿಗೆ ಎಷ್ಟು ಕಷ್ಟಪಟ್ಟಿರ್ಬೇಕು, ನಮಗಿಂತ ದೊಡ್ಡವರು ಇನ್ನೆಷ್ಟು ಶೋಷಣೆಗೆ ಒಳಗಾಗಿರ್ಬೋದು. ಈಗಲೂ ಅಷ್ಟೇ, ಬೆಂಗಳೂರು ನಗರ ಜಿಲ್ಲೆಗೆ ಏನು ಹೊಂದಿಕೊಂಡೈತೆ, ಬೆಂಗಳೂರು ನಗರ ಜಿಲ್ಲೆ, ದೇವನಹಳ್ಳಿ, ರಾಮನಗರ, ಇದು ಸಂಬಂಧಪಟ್ಟಂಗೆ ರಾಜ್ಯಾಧ್ಯಕ್ಷ ಬಂದಿದ್ರೆ ಭಾಳ ಚೆನ್ನಾಗಿತ್ತು. ಕಾರಣಾಂತರಗಳಿಂದ ಇದೇ ವಿಚಾರವಾಗಿ ಅಲ್ಲಿ ಇರೋದ್ರಿಂದ ಬಂದಿಲ್ಲ ಅವರು. ದಯಮಾಡಿ ಇದನ್ನು ಅರಿವು ಮಾಡಿಕೊಡ್ರಿ. ಯಾವುದೇ ಯಾರೆಲ್ಲೇ ಶೋಷಣೆಗೆ ಒಳಗಾದರೆ ಎಲ್ಲರೂ ಒಗ್ಗಟ್ಟಾಗಿ ಅವರನ್ನ ಪ್ರತಿಪಾದಿಸಬೇಕೇ ಹೊರತು ಯಾವುದೇ ಕಾರಣಕ್ಕೂ ನನ್ನ ಕಂಡ್ರೆ ನಿನ್ಗಾಗಲ್ಲ, ನಿನ್ ಕಂಡ್ರೆ ನನಗಾಗಲ್ಲ ಅಂತಿದ್ರೆ ಜನಾಂಗ ಸರ್ವನಾಶ ಆಗ್ಬಿಡ್ತದೆ. ದಯಮಾಡಿ ತಿಳ್ಕೊಳ್ಳಿ. ಯಾಕಂದ್ರೆ ಮೇಲ್ಜಾತಿಯವರು ಇದನ್ನು ಬಿಟ್ಕೊಡಲ್ಲ. ನಮಗೆ ಜಾತಿ ಬೇಡಪ್ಪ, ಏಕರೂಪ ನಾಗರಿಕತೆ ಬರಲಿ, ಎಲ್ಲ ಜಾತಿನೂ ಒಂದೊಂದೇ ಮಾಡಲಿ, ಯಾವಾಗ ಮಾಡಲಿ, ನಮಗೂ ಸಮಾನತೆ ಕೊಡಲಿ, ಕೊಟ್ಮೇಲೆ ಮಾಡಲಿ. ಈಗಲೇ ನೀವು ಮೀಸಲಾತಿನಲ್ಲಿ ಇರೋ ಮೀಸಲಾತಿಗೆ ಸರಿಯಾಗಿ ಕೊಡ್ತಾ ಇಲ್ಲ, ಇನ್ನು ಅದನ್ನು ಒಳ ಮೀಸಲಾತಿ ತಗೊಂಡ್ಬಂದ್ರೆ ನಮ್ಮ ಮಕ್ಕಳೆಲ್ಲಿ ಹೋಗ್ಬೇಕು? ಅದಕ್ಕೋಸ್ಕರ ಹೋರಾಟ ರೂಪಿಸ್ಬೇಕು. ನಮ್ಮ ತಾಲೂಕು ಅಧ್ಯಕ್ಷ ಆದಂಥವ್ರು ರಾಜ್ಯಾಧ್ಯಕ್ಷರ ಗಮನಕ್ಕೆ ಇದನ್ನು ತರಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಬಂದ ನಿಮಗೆಲ್ಲ ವಂದಿಸ್ತಾ, ಮತ್ತೆ ಈ ಮಕ್ಕಳಿಗೇನು ಕಾಲಕ್ಷೇಪ ಕೊಡಬೇಕು, ಪ್ರೋತ್ಸಾಹಧನ ಅಂತ ಕರೆದಿದ್ದೀರಾ, ಅವ್ರ ಮಕ್ಕಳು ಕೊಟ್ಟು ಇನ್ನೂ ಅವರು ಉನ್ನತವಾದ ವಿದ್ಯಾಭ್ಯಾಸ ಮಾಡಲಿ, ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ನಮ್ಮ ಕುಲ ಬಾಂಧವರು ಎಲ್ಲರಿಗೂ ಧನ್ಯವಾದಗಳು. ಮತ್ತು ಈ ಈ ದಿನ ಏನಿದೆ ಗಣರಾಜ್ಯೋತ್ಸವ ಶುಭಾಶಯಗಳು. ಮತ್ತು ಆಮೇಲೆ ಈ ಒಂದು ಕಾರ್ಯಕ್ರಮ ಭಾಳ ಸುಂದರವಾಗಿ ನಡೀಬೇಕಿತ್ತು ಮತ್ತು ಜನ ತುಂಬ ಕಡಿಮೆ ಇದ್ದೀರಾ. ಇನ್ನು ಆದಷ್ಟು ಜನಗಳಿಗೆ ವಿಷಯಗಳು ಮುಟ್ಟಿಸಿ ಜನಗಳನ್ನ ಸೇರಿಸಿ ಇವ್ರಿಗೂ ಪ್ರೋತ್ಸಾಹ ಬರುತ್ತೆ. ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನೋಡಿದ್ರೆ, ಜನ ಸೇರಿದ್ರೆ, ಪ್ರೋಗ್ರಾಮ್ಗಳು ಚೆನ್ನಾಗಿ ನಡೆದ್ರೆ ಜನ ಸೇರ್ತಾರೆ, ಅಭಿವೃದ್ಧಿ ಹೊಂದುತ್ತೆ. ನಮ್ಮ ಜನಾಂಗ ಅಭಿವೃದ್ಧಿ ಹೊಂದಬೇಕಾದ್ರೆ ಒಂದು ಸಂಘಟನೆ ಚೆನ್ನಾಗಿರ್ಬೇಕು. ಆದಷ್ಟು ನೀವು ಅಕ್ಕಪಕ್ಕ ಜನಗಳನ್ನೆಲ್ಲ ವಿಚಾರಗಳು ಮುಟ್ಟಿಸಿ ಇಂತಹ ಒಂದು ವೇದಿಕೆಗಳಲ್ಲಿ, ಸಂದರ್ಭಗಳಲ್ಲಿ ಒಟ್ಟಿಗೆ ಸೇರಿ ಸ್ವಲ್ಪ ನಿಮ್ಮ ಕಷ್ಟ ಸುಖಗಳು, ಅಕ್ಕಪಕ್ಕದ ಮನೆ ಶೋಷಣೆಗಳ ಬಗ್ಗೆ ಮತ್ತು ಇನ್ನೂ ಭಾಳ ವಿಚಾರಗಳಿರ್ತವೆ, ಇವೆಲ್ಲ ಮಾಡಬೇಕು. ಮತ್ತು ಈ ಪದವಿ ಪುರ ಪುರಸ್ಕಾರ ಏನಿದೆ, ಈ ಶಿಕ್ಷಣ ಈ ಮಕ್ಕಳುಗಳು ಓದೋ ಮಕ್ಕಳಿಗೆ ಇನ್ನೂ ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಇಂಥ ಇಂಥ ಒಂದು ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೀತಾ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಎಲ್ಲರಿಗೂ ಮತ್ತೆ ಇನ್ನೊಂದ್ಸರಿ ನಮಸ್ಕಾರ ಹೇಳಿ ಈ ಮಾತು ಮುಗಿಸ್ತೀನಿ.
ಈಗಾಗಲೇ ಟೈಮ್ ಲೇಟ್ ಆಗಿದೆ ಎಲ್ಲ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಇವತ್ತು ದೇಶದಲ್ಲಿ ಸಂಭ್ರಮದಿಂದ ಆಚರಿಸುವ ಒಂದು ಹಬ್ಬ ಇದು. ನಾವು ಇದೇ ದಿನ ಚೆನ್ನಾಗಿರುತ್ತೆ, ನಮ್ಮ ಈ ಕುಲಬಾಂಧವರು ಆನೇಕಲ್ ತಾಲೂಕಲ್ಲಿರೋ ಕುಲಬಾಂಧವರೆಲ್ಲ ಒಂದು ಐನೂರು ಜನ ಸೇರ್ತಾರೆ ಅಂತ ತುಂಬ ಶ್ರದ್ಧೆ ಇಟ್ಟು ಈ ಕಾರ್ಯಕ್ರಮ ಮಾಡಿದ್ವಿ. ನೋಡಿದ್ರೆ ಐವತ್ತಾರು ಜನ ಬಂದಿಲ್ಲ, ತುಂಬ ಬೇಜಾರಾಗುತ್ತೆ. ಬಂದು ಹಂಗೆ ಹೋದರೆ ಚೆನ್ನಾಗಿರೋದಿಲ್ಲ. ಒಳ್ಳೆ ಊಟ ಕೊಡೋಣ ಅವ್ರಿಗೆ, ಒಳ್ಳೆ ವೇದಿಕೆಯಲ್ಲಿ ಅವರು ಏನು ನಮ್ಮ ರಾಜ್ಯಾಧ್ಯಕ್ಷರವರೆಲ್ಲ ಬರ್ತಾರೆ, ಒಳ್ಳೆ ಹಿತವ ವಚನಗಳು ಹೇಳ್ತಾರೆ, ನೀವು ಕೇಳ್ತೀರ ಅಂತ ತುಂಬ ಆಸೆ ಪಟ್ಟಿದ್ದೆ ನಾನು. ಆದರೆ ನಮ್ಮ ಪದಾಧಿಕಾರಿಗಳು ಇದರಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅನಿಸುತ್ತೆ. ಯಾಕಂದರೆ ಒಂದೊಂದು ಪದಾಧಿಕಾರಿ ಪದಾಧಿಕಾರಿಗಳೇ ಸರಿಯಾಗಿ ಬಂದಿಲ್ಲ ಇಲ್ಲಿ. ನೋಡಿ, ಯೋಚನೆ ಮಾಡಿ ನೀವು. ಮನೆಯಲ್ಲಿ
ಪುರಸ್ಕಾರ ಏನಿದೆ ಈ ಶಿಕ್ಷಣ ಈ ಮಕ್ಕಳುಗಳು ಓದೋ ಮಕ್ಕಳಿಗೆ ಇನ್ನೂ ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಇಂಥ ಇಂಥ ಒಂದು ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೀತಾ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಎಲ್ಲರಿಗೂ ಮತ್ತೆ ಇನ್ನೊಂದ್ಸರಿ ನಮಸ್ಕಾರ ಹೇಳಿ ಈ ಮಾತು ಮುಗಿಸ್ತೀನಿ. ಈಗಾಗಲೇ ಟೈಮ್ ಲೇಟ್ ಆಗಿದೆ ಎಲ್ಲ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಇವತ್ತು ದೇಶದಲ್ಲಿ ಸಂಭ್ರಮದಿಂದ ಆಚರಿಸುವ ಒಂದು ಹಬ್ಬ ಇದು. ನಾವು ಇದೇ ದಿನ ಚೆನ್ನಾಗಿರುತ್ತೆ, ನಮ್ಮ ಈ ಕುಲಬಾಂಧವರು ಆನೇಕಲ್ ತಾಲೂಕಲ್ಲಿರೋ ಕುಲಬಾಂಧವರೆಲ್ಲ ಒಂದು ಐನೂರು ಜನ ಸೇರ್ತಾರೆ ಅಂತ ತುಂಬ ಶ್ರದ್ಧೆ ಇಟ್ಟು ಈ ಕಾರ್ಯಕ್ರಮ ಮಾಡಿದ್ವಿ. ನೋಡಿದ್ರೆ ಐವತ್ತಾರು ಜನ ಬಂದಿಲ್ಲ, ತುಂಬ ಬೇಜಾರಾಗುತ್ತೆ. ಬಂದು ಹಂಗೆ ಹೋದರೆ ಚೆನ್ನಾಗಿರೋದಿಲ್ಲ. ಒಳ್ಳೆ ಊಟ ಕೊಡೋಣ ಅವ್ರಿಗೆ, ಒಳ್ಳೆ ವೇದಿಕೆಯಲ್ಲಿ ಅವರು ಏನು ನಮ್ಮ ರಾಜ್ಯಾಧ್ಯಕ್ಷರವರೆಲ್ಲ ಬರ್ತಾರೆ, ಒಳ್ಳೆ ಹಿತವ ವಚನಗಳು ಹೇಳ್ತಾರೆ, ನೀವು ಕೇಳ್ತೀರ ಅಂತ ತುಂಬ ಆಸೆ ಪಟ್ಟಿದ್ದೆ ನಾನು. ಆದರೆ ನಮ್ಮ ಪದಾಧಿಕಾರಿಗಳು ಇದರಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅನಿಸುತ್ತೆ. ಯಾಕಂದರೆ ಒಂದೊಂದು ಪದಾಧಿಕಾರಿ ಪದಾಧಿಕಾರಿಗಳೇ ಸರಿಯಾಗಿ ಬಂದಿಲ್ಲ ಇಲ್ಲಿ. ನೋಡಿ, ಯೋಚನೆ ಮಾಡಿ ನೀವು. ಮನೆಯಲ್ಲಿ ಅನಿಸುತ್ತೆ ಈಗ ಇರಲಿ, ನೆಕ್ಸ್ಟ್ ಟೈಮ್ ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿಕೊಂಡು ಸ್ವಲ್ಪ ಮೊದಲಿಂದಲೇ ಇದ್ರ ಬಗ್ಗೆ ಕಾಶನ್ ಕೊಟ್ಟೆಲ್ಲ ಮಾಡೋಣ. ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಆದಂಥ ಪಿ ಡಿ ಎಸ್ ಸುರೇಶ್ ಸರ್ ಅವರೇ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಗೋವಿಂದಪ್ಪನವರು ಬಂದಿದ್ದಾರೆ. ಗೋವಿಂದಪ್ಪನವರು ಒಂದು ಮಾತು ಹೇಳಿದರು, ಬಡವರು ಬಗ್ಗರು ತುಂಬ ಜನ ಇದ್ದಾರೆ. ಒ- ಒಳ ಮೀಸಲಾತಿ ಬಗ್ಗೆ ಒಳ ಮೀಸಲಾತಿ ಬಗ್ಗೆ ತಿಳ್ಕೊಂಡ್ರೆ ನೀವು ನಿಮ್ಗೆ ರಕ್ತ ಕುದಿಬೇಕು. ಯಾಕಂದರೆ ನಾಳೆ ನಿಮ್ಮ ಮಕ್ಕಳು ಮರಿ ಓದೋದು ಹೆಂಗೆ? ಹಾಂ, ಒಳ ಮೀಸಲಾತಿ ತೆಗೆದಾಕ್ಬಿಟ್ರೆ ನಿಮಗೆ ಕಾಲೇಜಲ್ಲಿ ಫೀಸ್ ಕೊಟ್ಟು ಓದಿಸ್ಬೇಕು. ಎಷ್ಟು ಜನ ಫೀಸ್ ಕೊಟ್ಟು ಓದ್ಸೋಕ್ಕಾಗುತ್ತೆ ಹೇಳಿ? ತುಂಬ ಕಷ್ಟ ಆಗುತ್ತೆ. ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಭಾಗವಹಿಸಿ ಆ, ಎಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಎಲ್ಲ ಸೇರಿಕೊಂಡ್ರೆ, ಎಲ್ಲ ಸೇರಿ ಒಂದು ಸಂಘಟನೆ ಕಟ್ಟಿ ಇದು ದೊಡ್ಡದಾಗಿ ಮಾಡಿದ್ರೆ ಏನೋ ಒಂದು ನಮ್ಮ ನಮಗಿಂತ ದೊಡ್ಡವರಿದ್ದಾರೆ, ಕರ್ಕೊಂಡು ಹೋಗ್ತಾರೆ ಹಿಂದೆ. ನಾವು ಪ್ರತಿಯೊಂದಕ್ಕೂ ಹಿಂದೇಟು ಹಾಕಿದ್ರೆ ಅವ್ರು ಎಲ್ಲಿಂದ ಕರ್ಕೊಂಡು ಹೋಗೋಕ್ಕಾಗುತ್ತೆ? ಹಾಂ, ನಮ್ಮ ಮೊದಲೇ ಹೇಳ್ತಾರೆ, ನಮ್ಮವ್ರು ಬ- ಬರೋಲ್ಲ ಬಿಡಪ್ಪ ಅಂತ. ನೋಡಿ, ಇದೇ ದೊಡ್ಡ ಉದಾಹರಣೆ. ಹಾಗಾಗಿ ಪಿ ಯು ಸಿ ಅವರಿಗೆ, ಅತ್ಯುತ್ತಮ ಅಂಕ ಪಡೆದವರಿಗೆ ಆ, ಧನ ಸಹಾಯ ಕೊಡೋಣ, ಬೇರೆ ಏನು ಬೇಡ, ಧನ ಸಹಾಯ ಕೊಡೋಣ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಪದಾಧಿಕಾರಿಗಳು ಎಲ್ಲ ಪಾಸ್ ಮಾಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಒಂದಷ್ಟು ಜನ ಬಂದಿದ್ದೀರಾ, ಯಾರ್ಯಾರು ಬಂದಿದ್ದೀರಾ ಅವ್ರಿಗೆ ಈ ಏನು ಈ ಪ್ರೈಸ್ ಏನು ಮಡಗಿದ್ದೀರೋ, ಫಸ್ಟು, ಸೆಕೆಂಡ್, ತರ್ಡು ಸಿಗುತ್ತೆ. ನೆಕ್ಸ್ಟ್ ಇದೇ ಥರನೇ ಒಂದು ಐವತ್ತು ಜನ ಬರೋ ಥರ ಮಾಡಿ. ಮಾ ಇವ್ರು ಹೇಳಿದ್ರು, ಯಾರು ಗೋವಿಂದಪ್ಪ ಅವ್ರು ಹೇಳಿದ್ರು, ಮೂರು ಸಾವಿರ ಜನ ಇದ್ದಾರೆ ಅಂತ. ಮೂರು ಸಾವಿರ ಜನದಲ್ಲಿ ನೂರು ಜನ ಇರೋದಿಲ್ವಾ ಓದಿರೋರು? ಯೋಚನೆ ಮಾಡಿ, ಹತ್ತೇ ಜನನ. ಅಷ್ಟು ವರ್ಷ ಕರೆಕ್ಟಾಗಿ ನಡೆದಿಲ್ಲ ಅನಿಸುತ್ತೆ ನನಗೆ. ನೆಕ್ಸ್ಟು ವರ್ಷದಿಂದ.
ಎಲ್ಲ ನನ್ನ ಹಿರಿಯ ಕುಲಬಂಧವರು.
ಬೆಳೆಯೋದು ತುಂಬ ಇದೆ. ನಾವು ಇನ್ನೂ ಜನಸಂಘ ಜನ ಜನ ಜನಗಳನ್ನ ಸೇರಿಸಿ ಹಳ್ಳಿಯಲ್ಲಿ ಓಡಾಡಿ ನಾವು ತುಂಬ ಬೆಳೆಸ್ತೀವಿ. ಅದೇ ನಮ್ಮ ಕೊರಮರ ಜನ ಯಾರೂ ನಮ್ಮನ್ನು ಗುರುತಿಸ್ತಾ ಇಲ್ಲ, ಇಲ್ಲ ಬರ್ತಾ ಇಲ್ಲ ಜನ. ಏನು ಅನ್ನೋದು ನಮ್ಮ ಜನಕ್ಕೆ ನಾವು ಏನು ಮಾಡ್ತಾರೆ ಇವರು ಅನ್ನೋದು ಒಂದು ಇಲ್ಲ, ಅವರಿಗೆ ತಿಳಿದಿಲ್ಲ. ನಾವು ಹಳ್ಳಿಯಲ್ಲಿ ಹೋಗಿ ತಿಳಿಸ್ತೀವಿ, ಅದಕ್ಕೂ ಇವರು ನಮ್ಮ ಜನ ತಿಳ್ದು ತಿಳ್ಕೊಳ್ಳಿಲ್ಲ. ಇಲ್ಲಿಂದ ಅಷ್ಟೇ ಆಗೋದು. ಇನ್ನು ಮುಂದೆ ನಮ್ಮ ಕೊರಮರ ಜನಾಂಗದ ಎಲ್ಲ ಸಂಘಟನೆಗಳೆಲ್ಲ ಸೇರಿ, ನಮ್ಮ ಸಂಘ ಸೇರಿ ಇನ್ನೂ ಉದ್ದ ಅಧಿಕ ಅಧಿಕ ಇನ್ನೂ ಉದ್ದಾಗಿ ಬೆಳಿಬೇಕು ಅನ್ನೋದು ನಮಗೆ ಇದಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.
ಕುಲಬಾಂಧವರಿಗೆಲ್ಲರಿಗೂ ನಮಸ್ಕಾರ ಹಾಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ. ಇವತ್ತಿನ ದಿನ ಏನು ಸಮಾರಂಭ ಮಾಡಿದ್ರೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹೆಸರೇ ಇರಲಿಲ್ಲ ಕೊರಮ ಸಂಘ ಆಗಲಿ, ಕೊರಚ ಕೊರಮ ಯಾವ ಸಂಘನೂ ಇರಲಿಲ್ಲ. ಯಾಕಂದ್ರೆ ನನಗೆ ಅರವತ್ತು ವರ್ಷ ಆಗಿದೆ. ಈ ಅರವತ್ತು ವರ್ಷದಲ್ಲಿ ನನಗೆ ಅಷ್ಟು ನೋಡಿಲ್ಲ. ಈಗ ರೀಸೆಂಟಾಗಿ ಒಂದು ನಾಲ್ಕೈದು ವರ್ಷದಿಂದ ಇದು ಬೆಳೀತಾ ಇದೆ. ಇದು ಬೆಳೀತಾ ಇರೋದು ಒಂದು ಸ್ವಲ್ಪ ಸಂತೋಷನೇ. ಇದೇ ಥರ ಬೆಳಿಬೇಕು. ಜನಸಂಖ್ಯೆ ನೋಡೋದು ತುಂಬ ಕಡಿಮೆ ಇದೆ. ಯಾಕಂದ್ರೆ ಇಲ್ಲಿ ನಾವು ನಮ್ಮ ಆಸೆ, ಆಮೇಲೆ ನಮ್ಮ ಸ- ನಮ್ಮ ಜನಾಂಗ ಇದೆ. ನಮ್ಮ ಜನಾಂಗ ಇಂಪ್ರೂವ್ಮೆಂಟ್ಸ್ ಇನ್ನೂ ಕಡಿಮೆ, ನಮ್ಮ ಸೊಸೈಟಿಗೂ ಕಡಿಮೆನೇ. ನಾವು ಸಂಘಟನೆ ಮಾಡಿದ್ದೀವಲ್ಲ, ಇದು ಇಂಪ್ರೂವ್ಮೆಂಟ್ಸ್ ಕಡಿಮೆ, ಇದರಲ್ಲಿ ಫಂಡ್ಸು ಕಡಿಮೆ ಇದೆ. ಇದಕ್ಕೆ ಇಂಪ್ರೂವ್ಮೆಂಟ್ ಮಾಡೋದು.
ಅಖಿಲ ಕರ್ನಾಟಕ ಕೊರಮರ ಸಂಘ ಆನೇಕಲ್ ತಾಲೂಕು ಈ ದಿನ ಏನು ಆಯೋಜಿಸಿ ಮಾಡಿದ್ವಿ ನಾವು, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾವಂತ ಮಕ್ಕಳಿಗೆ ನಮ್ಮ ಕೊರಮ ಜನಾಂಗದ ಪರವಾಗಿ ಪ್ರೋತ್ಸಾಹ ಧನವನ್ನು ನೀಡಬೇಕಾಗಿ ನೀಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತಿನ ದಿನ ಕೆಲವು ಮಕ್ಕಳಿಗೆಲ್ಲ ನೀಡಿದ್ದೇವೆ. ಇದು ಮುಂದೆ ಇದೇ ರೀತಿ ಇನ್ನು ಮುಂದೆ ಸಾಗಲಿ ಮತ್ತು ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ ಅಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದಂಥ ಮಾದೇಶಣ್ಣವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಹರೀಶಣ್ಣವರು ಮತ್ತು ವೆಂಕಟೇಶಣ್ಣವರು ಆಗಮಿಸಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಸದಾಶಿವ ಆಯೋಗ ಒಳ ಮೀಸಲಾತಿ ವಿಚಾರವಾಗಿ ಬೇರೆ ಮೀಟಿಂಗ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅವ್ರನ್ನ ಕರೆಸೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕೊರಮ ಜನಾಂಗದ ಬಂಧುಗಳಿಗೆ ಶುಭಾಶಯ ತಿಳಿಸ್ತಾ, ಮೊದಲಿಗೆ ನಮ್ಮ ಗಣರಾಜ್ಯೋತ್ಸವ ಶುಭಾಶಯ ಎಲ್ಲರಿಗೂ ತಿಳಿಸ್ತಾ ಇದ್ವಿ. ಇನ್ನು ಮುಂದೆ ಏನಿದ್ರು ನಮ್ಮ ಅಧ್ಯಕ್ಷರು ಈ ಕಾರ್ಯಕ್ರಮನ ಬಗ್ಗೆ ಮಾತಾಡ್ತಾರೆ.
ಇವತ್ತಿನ ದಿನ ಈ ಗಣರಾಜ್ಯೋತ್ಸವ ಎಪ್ಪತ್ತಾರನೇ ಗಣರಾಜ್ಯೋತ್ಸವನ ಏನು ಆಚರಣೆ ಮಾಡ್ತಾ ಇದ್ದೀವಿ, ಈ ನಮ್ಮ ರಾಜ್ಯಾದ್ಯಂತ ಹಬ್ಬ ಅಂದ್ಕೊಳೋ ಥರ ಹಬ್ಬ ಹರಿದಿನ ಯಾವ ಥರ ಯುಗಾದಿ ಹಬ್ಬ ಮಾಡ್ತೀವಿ ಆ ಥರ ಮಾಡ್ತಾಯಿದ್ದೀವಿ. ಎಲ್ಲ ಕಡೆ ಏನು ಕಾಲೇಜುಗಳಾಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟು ಕಚೇರಿಗಳಲ್ಲಾಗಿರ್ಬೋದು, ಎಲ್ಲ ಕಡೆ ವಿಜೃಂಭಣೆಯಿಂದ ಈ ಹಬ್ಬವನ್ನು ಎಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ಅದೇ ರೀತಿಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಕ ಆನೇಕಲ್ ಅಖಿಲ ಕರ್ನಾಟಕ ಕೊರಮರ ಸಂಘದ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಪದಾಧಿಕಾರಿಗಳೇನಿದ್ದೀವಿ ಒಂದು ಕೂತ್ಕೊಂಡು ಒಂದು ವಿಚಾರಣೆ ಮಾಡಿದ್ವಿ. ಈ ದಿನ ನಮ್ಮ ಈ ಏನು S L C P U ಸಿಯಲ್ಲಿ ಫಸ್ಟ್ ರ್ಯಾಂಕ್ ಬಂದವ್ರಿಗೆ ಒಂದು ಪ್ರೋತ್ಸಾಹ ಧನವನ್ನು ಕೊಡೋಣ ಅಂತ ಎಲ್ಲ ನಮ್ಮ ಪದಾಧಿಕಾರಿಗಳ ಮಾತಿನ ಮೇರೆಗೆ ಎಲ್ಲ ಕೂತ್ಕೊಂಡು ಮಾತಾಡಿ ಈ ಈ ಹುಡುಗರ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಷ್ಟು ಜನ ಇದ್ದಾರೋ, ಏನೋ ಫಸ್ಟ್ ರ್ಯಾಂಕ್ ಬಂದ ಹುಡುಗರಿಗೆ ಇದು ಪ್ರೈಸ್ ಕೊಡೋಣ ಅಂತ ಮಾತಾಡಿ ಅವ್ರನ್ನ ಈ ದಿನ ಎಲ್ಲ ವೇದಿಕೆಗೆ ಕರೆಸಿ ಅವ್ರಿಗೆ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸ್ ಒಟ್ಟು ಹತ್ತು ಜನ ಸೇರಿಸಿದ್ದೀವಿ. ಬರೋ ವರ್ಷ ಇದೇ ಥರ two thousand twenty three twenty ಫೋರಲ್ಲಿ ಮಾಡಿದ್ದೀವಿ. ಬರೋ ವರ್ಷ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ಒಂದು ಐವತ್ತು ಜನವರೆಗೂ ಕೊಡೋಣ ಅಂದ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ. ಇದೇ ಥರ ಮ ನೆಕ್ಸ್ಟ್ ಇಯರು ಇದೇ ಥರ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಮಾಡಿಕೊಡ್ತೀರಾ ಅಂದ್ಕೊಂಡು ಈ ಕಾರ್ಯಕ್ರಮ.
ಸಮುದಾಯದ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ? ಸಮುದಾಯದ ವಿದ್ಯಾರ್ಥಿಗಳಿಗೆ ನಿಮ್ಮ ಕಿವಿ ಮಾತೇನು?
ವಿದ್ಯಾಭ್ಯಾಸ ಚ ಒಳ್ಳೆಯ ವಿದ್ಯಾಭ್ಯಾಸ, ಆ ವಿದ್ಯಾಭ್ಯಾಸಕ್ಕೆ ಆಗ ಆಗುವಂಥ ವೆಚ್ಚಗಳೆಲ್ಲ ನಾವು ಭರಿಸೋದಕ್ಕೂ ತಯಾರಿದ್ದೀವಿ. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟವ್ರು ತುಂಬ ಜನ ಹೇಳ್ತಾರೆ, ನಮ್ಮ ಸಮುದಾಯದಲ್ಲಿ ಯಾರೇ ಬಡವರಾಗಿರ್ಬೋದು ಅವ್ರಿಗೆ ಓದೋದಕ್ಕೆ ಆಮೇಲೆ ಫೀಸು ಇನ್ನೊಂದು ಮತ್ತೊಂದು ಏನೇ ಕೊರತೆ ಇರ್ಬೋದು ಅದನ್ನೆಲ್ಲ ಭರಿಸೋ ಭರಿಸಿ ಅವರು ಒಳ್ಳೆಯ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುವು ಮಾಡಿಕೊಡೋದಕ್ಕೂ ನಾವು.
ಅಖಿಲ ಕರ್ನಾಟಕ ಕೊರಮರ ಸಂಘದ ಆನೇಕಲ್ ತಾಲೂಕಿನ ಎಲ್ಲ ನನ್ನ ಪದಾಧಿಕಾರಿಗಳು ಹಾಗೂ ನನ್ನ ಕುಲ ಬಾಂಧವರಿಗೆ ವಂದನೆಗಳು ಸಲ್ಲಿಸ್ತೇನೆ. ಹಾಗೂ ಇವು ಈ ದಿನ ಗಣರಾಜ್ಯೋತ್ಸವ ಎಪ್ಪತ್ತಾರನೇ ದಿನದ ಗಣರಾಜ್ಯೋತ್ಸವದಿಂದ ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಸಮುದಾಯದ ಮಕ್ಕಳಿಗೆ ಪ್ರೋತ್ಸಾಹ ಧನವನ್ನು ನೀಡಿ, ಪ್ರೋತ್ಸಾಹ ಇದು ಒಂದು ಮುಂದಿನ ಭವಿಷ್ಯ ವಿದ್ಯಾಭ್ಯಾಸಕ್ಕೆ ಒಂದು ಸಹಾಯ ಸಹಾಯ ಆಗಲಿ ಅಂತ ನಾವು ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕೊರಮ ಸಂಘದ ಆನೇಕಲ್ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸೇರಿ ಹಾಗೂ
ನಮ್ಮ ಆನೇಕಲ್ ತಾಲೂಕಿನ ಕೊರಮ ಜನಾಂಗದ ಬಹುದಿನದ ಕನಸಾಗಿದ್ದಂಥ ಅಖಿಲ ಅಂದ್ರೆ ಸಂಘಟನೆ ಇಲ್ದರೆ ಇಲ್ಲದೇ ನಾವು ಆನೇಕಲ್ ಸಮಾಜದ ಕೊರಮ ಸಮಾಜದವರು ತುಂಬ ದಿನದಿಂದ ಆನೇಕಲ್ಲಲ್ಲಿ ಒಂದು ಸಂಘ ಕಟ್ಟಬೇಕು, ಅದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಅವಕಾಶ ಅಂದರೆ ಒಂದು ಒಳ್ಳೆಯ ಅವಕಾಶ ಅಂದರೆ ಒಳ್ಳೆಯದಾಗಲಿ ಅಂತ ಅವರು ಬಯಸ್ತಾಯಿದ್ರು. ಅದೇ ರೀತಿ ನಮ್ಮ ಸಿ ವಿ ಸೋಮಶೇಖರಣ್ಣವರು ಈ ಕಾರ್ಯಕ್ರಮನ ಯಶಸ್ವಿ ಅಂದರೆ ಈ ಸಂಘಟನೆನ ಉದ್ಘಾಟನೆ ಮಾಡಬೇಕು ಅಂತ ತುಂಬ ಓಡಾಡಿ ಈಗ ಅದು ಯಶಸ್ವಿಯಾಗಿ ಮೊದಲನೇ ಕಾರ್ಯಕ್ರಮವಾಗಿ ಏನು ಮಾಡೋದು, ಒಂದು ವರ್ಷದಾಗಿ ತುಂಬ ಜನ ಬರಬೇಕಾಗಿರಲಿಲ್ಲ. ಆದ್ದರಿಂದ ಇಲ್ಲಿ ಇದ್ದಂಥ ಅತಿಥಿಗಳಿಗೆ ಅತಿ ಅತಿಥಿಗಳನ್ನು ಸಭೆಗೆ.
ಹಾಂ ಅಖಿಲ ಕರ್ನಾಟಕ ಕೊರಮರ ಸಂಘ ಆನೇಕಲ್ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನನ್ನ ಬಂಧು ಮಿತ್ರರುಗಳಿಗೂ ನಾನು ಈ ದಿನ ಶುಭಾಶಯ ಕೋರ್ತೀನಿ. ಏನು ನಾವು ಸಂಘ ಕಟ್ಟಿ ಡಿಸೆಂಬರ್ ಏಳನೇ ತಾರೀಕಿಗೆ ಒಂದು ವರ್ಷ ಆಯಿತು. ಸಂಘದಲ್ಲಿ ಎಲ್ಲರೂ ಸೇರಿ ಪದಾಧಿಕಾರಿಗಳು, ಹಿರಿಯರು ಕಿರಿಯರೆಲ್ಲ ಒಗ್ಗೂಡಿ ಏನು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ನಾವು ಮನವರಿಕೆ ಮಾಡಿಕೊಂಡಾಗ ಸಂಘದಲ್ಲಿದ್ದಂತಹ ಹಿರಿಯರೊಬ್ಬರು ಈ ಥರ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಲಿರೋಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ನೀಡಿ ಸಂಘದ ಕಡೆಯಿಂದ ಒಂದು ಸನ್ಮಾನಿಸಿದ್ರೆ ಒಂದು ಗೌರವ ಸಿಗುತ್ತೆ ಅವ್ರಿಗೂ, ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡೋಹಾಗುತ್ತೆ ಅಂತ ಹೇಳಿದಾಗ, ಇದನ್ನು ಸಂಘದಲ್ಲಿ ನಾವು ಅಜೆಂಡವಾಗಿ ಮುಂದಿಟ್ಕೊಂಡು ನಮ್ಮ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಅಧ್ಯಕ್ಷರಾದಂಥ ಸೋಮಶೇಖರಣ್ಣವ್ರಿಗೆ ವಿಚಾರ ತಿಳಿಸಿದಾಗ ಅವರು ಒಮ್ಮತದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸಂತೋಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ನಮಗೆ ಪ್ರೋತ್ಸಾಹ ನೀಡಿ ಇವತ್ತಿನ ದಿನ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀವಿ. ಇವತ್ತು ನಡೆದಿರೋಂಥ ಕಾರ್ಯಕ್ರಮನ ಮುಂದಿನ ವರ್ಷಗಳಲ್ಲೂ ಸಹ ಪ್ರತಿ ವರ್ಷವೂ ಸಹ ನಾವು ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡೋಗಿ ನಮ್ಮ ಜನಾಂಗದ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಯಾವುದೇ ಕೊರತೆ ಆಗದಿರೋ ರೀತಿಯಲ್ಲಿ ಮುಂದುವರಿಸ್ಕೊಂಡು ಅವರು ಯಾವುದೇ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದು.
ಆನೇಕಲ್ ತಾಲೂಕು. ಇಲ್ಲಿ ಏನಪ್ಪ ವಿಷಯ ಅಂತಂದರೆ, ನಮ್ಮ ಆನೇಕಲ್ ತಾಲೂಕು ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂದ್ಕೊಂಡಿದ್ವಿ. ನಮ್ಮ ನಮ್ಮ ಕುಲಬಾಂಧವರಲ್ಲಿ, ನಮ್ಮ ಸಂಘಟನೆಯಲ್ಲಿ ಯಾರು ಅತಿ ಹೆಚ್ಚು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಇಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೋ ಅವ್ರಿಗೆ ಒಂದು ಧನ ಸಹಾಯ ಮಾಡೋಣ ಅಂದ್ಬಿಟ್ಟು ನಾವೆಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಗೋವಿಂದಣ್ಣ ಎಲ್ಲ ಮಾತಾಡಿ ಎಲ್ಲ ಮಾತಾಡಿದ್ವಿ. ಎಲ್ಲ ಒಮ್ಮತದಿಂದ ಅಭಿಪ್ರಾಯಗಳನ್ನ ಎಲ್ಲ ವ್ಯಕ್ತಪಡಿಸಿ ಎಲ್ಲ ಓಕೆ ಮಾಡಿದ್ರು. ಹಾಗಾಗಿ ಯಾಕಿದು ಮಾಡ್ತೀವಿ ಅಂತಂದರೆ, ಒಂದು ಶೈಕ್ಷಣಿಕವಾಗಿ ಒಂದು ಸಮಾಜ ಉದ್ಧಾರ ಆಗಬೇಕು, ಶೈಕ್ಷಣಿಕವಾಗಿಯೇ ಉದ್ಧಾರ ಆಗಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲ ಕೈ ಜೋಡಿಸಿದ್ದಾರೆ. ನಮ್ಮ ಮಕ್ಕಳು ವಿದ್ಯಾಭ್ಯಾಸದಿಂದನೇ ಎಲ್ಲ ಪಡ್ಕೊಬೇಕು, ಬೇರೆ ಏನದ್ರಲ್ಲಿ ಪಡ್ಕೊಳಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ವಿದ್ಯಾರ್ಥಿ ನಮ್ಮ ನಮ್ಮ ಇವರು ಕೊರ್ಮರು ಕೊರ್ಮ ಸಂಘದಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇದೆ. ಅವ್ರನ್ನ ಪ್ರೋತ್ಸಾಹ ಮಾಡೋಕ್ಕಾಗಿ ನಾವು ಎಲ್ಲರೂ
ಹ್ಯಾಪಿ ರಿಪಬ್ಲಿಕ್ ಡೇ ಶುಭಾಶಯಗಳು.
ಎಲ್ಲ ಒಮ್ಮತದಿಂದ ಅಭಿಪ್ರಾಯಗಳನ್ನ ಎಲ್ಲ ವ್ಯಕ್ತಪಡಿಸಿ ಎಲ್ಲ ಓಕೆ ಮಾಡಿದ್ರು. ಹಾಗಾಗಿ ಯಾಕಿದು ಮಾಡ್ತೀವಿ ಅಂತಂದರೆ, ಒಂದು ಶೈಕ್ಷಣಿಕವಾಗಿ ಒಂದು ಸಮಾಜ ಉದ್ಧಾರ ಆಗಬೇಕು, ಶೈಕ್ಷಣಿಕವಾಗಿಯೇ ಉದ್ಧಾರ ಆಗಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲ ಕೈ ಜೋಡಿಸಿದ್ದಾರೆ. ನಮ್ಮ ಮಕ್ಕಳು ವಿದ್ಯಾಭ್ಯಾಸದಿಂದನೇ ಎಲ್ಲ ಪಡ್ಕೊಬೇಕು, ಬೇರೆ ಏನದ್ರಲ್ಲಿ ಪಡ್ಕೊಳಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ವಿದ್ಯಾರ್ಥಿ ನಮ್ಮ ನಮ್ಮ ಇವರು ಕೊರ್ಮರು ಕೊರ್ಮ ಸಂಘದಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇದೆ. ಅವ್ರನ್ನ ಪ್ರೋತ್ಸಾಹ ಮಾಡೋಕ್ಕಾಗಿ ನಾವು ಎಲ್ಲರೂ.
ಹ್ಯಾಪಿ ರಿಪಬ್ಲಿಕ್ ಡೇ ಶುಭಾಶಯಗಳು. ಹ್ಯಾಪಿ ರಿಪಬ್ಲಿಕ್ ಡೇ ಶುಭಾಶಯಗಳು.